Hi hello everyone, welcome back to my channel. ಇದು ಬಂದುಬಿಟ್ಟು ಗೌರಿ ಗಣೇಶ ಹಬ್ಬದಲ್ಲಾಗೂ ಇಷ್ಟು ಲೇಟಾಗಿ ಹಾಕ್ತಾಯಿದ್ದೀನಿ ಅಂತ ಅಂದ್ಕೋಬೇಡಿ, ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ಇದು ಗಣೇಶ ಹಬ್ಬದ ಲಾಗು. ಅಂದರೆ ನಾರ್ಮಲಾಗಿ ನಾವು ಗೌರಿ ಹಬ್ಬ ಮನೆಯಲ್ಲೇನು ಮಾಡಲ್ಲ, ಮೊದಲಿಂದ ಕೂಡ ಅಭ್ಯಾಸ ಇಲ್ಲ, ಹಂಗಾಗೇನಿಲ್ಲ. ಇದು ಗೌರಿ ಹಬ್ಬದ ದಿನ ರಾತ್ರಿ, ಅಂದರೆ ನೆಕ್ಸ್ಟ್ ಡೇಗೆ ಗಣೇಶ ಹಬ್ಬಕ್ಕೋಸ್ಕರ ದೇವ್ರ ಮನೆ ಎಲ್ಲನೂ ಕೂಡ ರಾತ್ರಿನೇ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನು ಅಂದರೆ ಎಲ್ಲನೂ ಕೂಡ ಈ ರೀತಿ ತೊಳೆದು ಮತ್ತು ಪೂಜೆಗೆ ಬೇಕಾಗಿರೋ ಎಲ್ಲನೂ ಕೂಡ ತಂದು ರಾತ್ರಿಯೇ ಇಟ್ಕೊಂಡಿದ್ದೀನಿ. ಮತ್ತು ಹಬ್ಬದ ದಿನ ಒಬ್ಬಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಚಿರೋಟಿ ರವೆ, ಬೆಲ್ಲ, ಮೈದಾ ಎಲ್ಲನೂ ತಂದಿಟ್ಕೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ದೇವರಿಗೆ ಅಂದರೆ ಗಣೇಶ ಹಬ್ಬಕ್ಕೆ ನಾರ್ಮಲ್ಲಾಗಿ ಮೊದಲಿಂದನೂ ಕೂಡ ಕಡುಬು ಅಂದರೆ ಇಷ್ಟ ಅಂತ ಕಡುಬು ನೈವೇದ್ಯಕ್ಕಾದರೂ ಮಾಡೇ ಮಾಡ್ತೀವಿ. ಅದ್ರ ಜೊತೆಗೆ ನಾನಿಲ್ಲಿ ಹೂವು, ದೇವ್ರಿಗೆ ಏನೇನು ಬೇಕು ಎಲೆನಂತೆ ಎಲ್ಲನೂ ಕೂಡ ಈಗಲೇ ನೈಟ್ ಟೈಮಿಗೆ ತಂದು ಇಟ್ಕೊಂಡಿದ್ದೀನಿ. ನೋಡಿ, ಎಲ್ಲನೂ ಕವರ್ ಕವರೇ ಹಾಗೆ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ನಾರ್ಮಲಾಗಿ ಒಂದು ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊತಿದ್ದೆ. ಆಲ್ರೆಡಿ ಈಗ ರಾತ್ರಿ ಆಗಿದೆ, ಬೆಳಗ್ಗೆ ಎದ್ದ ತಕ್ಷಣ ಹಿಂಗೆ ಇಡ್ತೀವಲ್ಲ ದೇವ್ರಿಗೆ ಅಂತ ಹೇಳ್ಬಿಟ್ಟು ಆ ರೀತಿಯೇ ಫ್ರಿಜ್ನಲ್ಲಿ ಇಟ್ಬಿಟ್ಟೆ. ರಾತ್ರಿ ಎಲ್ಲ ಊಟ ಆದಮೇಲೆ ನೀಟಾಗಿ ಕಿಚನ್ ಎಲ್ಲ ಕ್ಲೀನ್ ಮಾಡಿದೆ. ಅಂದರೆ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಇರೋ ಸ್ವಲ್ಪ ಪಾತ್ರೆ ಎಲ್ಲನೂ ಕೂಡ, ಅಂದರೆ ಏನೋ ಒಂದು ಸ್ವಲ್ಪ ಪಾತ್ರೆನೂ ಇರಿಸ್ದೆ, ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಈಗ ಗೌರಿ ಗಣೇಶ ಹಬ್ಬ ಅಂದರೆ ಗಣೇಶ ಹಬ್ಬಕ್ಕೆ ನಾವು ಉಪವಾಸದಲ್ಲಿ ಮಾಡೋದ್ರಿಂದ ಸ್ವಲ್ಪನೂ ಕೂಡ ಎಂಜಲು ತಗಲ್ಬಾರ್ದು ಅಂತಾರೆ. ಹಂಗಾಗಿ ನೀಟಾಗಿ ಎಲ್ಲನೂ ಕ್ಲೀನ್ ಮಾಡಿಟ್ಟಿದ್ದೆ. ಮತ್ತು ಇಲ್ಲಿ ನೋಡಿದ್ರಲ್ಲ, ಮಾವಿನ ಎಲೆ ಅಂತೆ ಬಾಳೆ ದಿಂಡುಗಳು ಎಲ್ಲನೂ ಕೂಡ ನೈಟೇ ತಂದಿಟ್ಟಿದ್ವಿ. ಈವನ್ ಗಣೇಶ ಕೂಡ ಕಾಣಿಸ್ತಾ ಇದೆಯಲ್ಲ, ಗಣೇಶನೂ ತಂದಿಟ್ಟಿದ್ದೀವಿ. ತಂದಾಗ ಆರತಿ ತಗೊಂಡು ಮನೆಗೆ ಗಣೇಶನ ತಗೊಳ್ಳೋದು. ಬಟ್ ಮುಖ ತೋರಿಸ್ಬಾರ್ದು ಮೊದಲೇ ಅಂತಾರೆ, ಹಂಗಾಗಿ ನಾನು ಓಪನ್ ಮಾಡಿ ನೋಡೋಕ್ಕೆ ಹೋಗಲಿಲ್ಲ. ಮತ್ತು ರಾತ್ರಿಯೇ ನಾನೆಲ್ಲನೂ ದೇವ್ರ ಸಾಮಾನು ಎಲ್ಲನೂ ಕೂಡ ಎಲ್ಲೆಲ್ಲಿ ಇಡಬೇಕು ಅವೆಲ್ಲ ಅಲ್ಲಿ ಇಟ್ಟಿದ್ದೆ. ಬಟ್ ಅಂದರೆ ಅರ್ಶಿನ ಕುಂಕುಮ ಏನೂ ಇಟ್ಟಿರಲಿಲ್ಲ. ಬೆಳಗ್ಗೆ ಎದ್ದು ಸ್ನಾನ ಮಾಡ್ದಾದ್ಮೇಲೆ ಇಡೋಣ ಅಂತ. ಇದು ಬೆಳಿಗ್ಗೆ ಬೇಗನೆ ಎದ್ಬಿಟ್ಟಿದ್ದೆ, ಐದು ಗಂಟೆಗೆ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದು ಈಗ ಫಸ್ಟ್ ಅಡುಗೆಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅಡುಗೆ ಅಂದರೆ ಇವತ್ತು ಹಬ್ಬ ಆಗಿರೋದ್ರಿಂದ ಫಸ್ಟ್ ಬೇಳೆ ಹಾಕ್ತಾಯಿದ್ದೀನಿ, ಬೇಳೆ ಬೇಯೋಕ್ಕೆ ಇಡ್ತಾಯಿದ್ದೀನಿ ಒಬ್ಬಟ್ಟು ಮಾಡೋದಕ್ಕೋಸ್ಕರ. ಇದ್ರ ಜೊತೆಗೆ ಗಣೇಶಗೆ ಅಕ್ಕಿ ಕಡುಬು ಅಂದರೆ ಇಷ್ಟ, ಹಂಗಾಗಿ ನೈವೇದ್ಯಕ್ಕೆ ಸ್ವಲ್ಪ ಅಕ್ಕಿ ಕಡುಬು ಕೂಡ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲಿ ಯಾರೂ ಅಕ್ಕಿ ಕಡುಬು ಇಷ್ಟಪಡಲ್ಲ, ಇಲ್ಲಾಂದರೆ ಫುಲ್ ಅದನ್ನೇ ಮಾಡ್ಬೋದು. ನಮ್ಮಮ್ಮ ಆದರೆ ಬೆಳಿಗ್ಗೆ ಗಣೇಶ ಹಬ್ಬದ ದಿನ ಫುಲ್ ಅಕ್ಕಿ ಕಡುಬು ಮಾಡ್ತಾರೆ. ಮತ್ತು ಸಾಯಂಕಾಲ ಹೋಳಿಗೆನ ಕಡುಬ ಅಂದರೆ ಈ ಹೂರ್ಣದ ಕಡುಬ ಆ ಥರ ಮಾಡ್ಕೊತೀವಿ. ಒಂದು ಕಡೆ ಈ ರೀತಿ ಎಲ್ಲನೂ ರೆಡಿ ಮಾಡ್ಕೊಂಡು, ಇನ್ನೊಂದು ಕಡೆ ನನ್ನ ದೇವ್ರದ್ದು ಕೂಡ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಎಲ್ಲನೂ ಕೂಡ ರೆಡಿ ಆಗಿತ್ತು. ಬಟ್ ಹತ್ತುವರೆ ಟೈಮ್ ಮೇಲೆ ಮಾಡಬೇಕು, ಇಲ್ಲಾಂದರೆ ಏಳುವರೆ ಒಳಗಡೆ ಮಾಡಿ ಮಾಡಬೇಕು ಅಂತೇಳಿದರು. ಹಂಗಾಗಿ ಏಳುವರೆ ಒಳಗಡೆ ಮಾಡೋಕ್ಕಂತೂ ಆಗೋದಿಲ್ಲ, ಹಂಗಾಗಿ ಹತ್ತುವರೆ ಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ನಾನು ಎಲ್ಲನೂ ಕೂಡ ನೈವೇದ್ಯ ರೆಡಿ ಮಾಡ್ತಾಯಿದ್ದೀನಿ. ನಾನು ಹೇಳ್ದಂಗೆ ಅಕ್ಕಿ ಕಡುಬು, ಒಬ್ಬಟ್ಟು, ಇದ್ರ ಜೊತೆಗೆ ಸ್ವಲ್ಪ ಚಿತ್ರಾನ್ನನಂತೆ, ಪುಳಿಯೋಗರೆನಂತೆ, ಈ ರೀತಿ ಐದು ಥರದ ನೈವೇದ್ಯಗಳು ಇಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಗಣೇಶ ಹಬ್ಬ ಅಂದರೆ ನಾರ್ಮಲಾಗಿ ಪೂಜೆ ಮಾಡೋದು ಮನೆಯಲ್ಲಿರುವ ಗಂಡಸರೇ ಪೂಜೆ ಮಾಡ್ತಾರೆ, ಗಂಡು ಮಕ್ಕಳು ಯಾರಿರ್ತಾರೋ ಅವರೇ. ಹಂಗಾಗಿ ನಾನು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೆ. ಜಸ್ಟ್ ಅವ್ರು ಬಂದು ಪೂಜೆ ಮಾಡಿದ್ದಾರೆ. ನೋಡಿದ್ರಲ್ಲ, ನಾನಿಲ್ಲಿ ಬೇಳೆ ಎಲ್ಲ ಚೆನ್ನಾಗಿ ನುಣ್ಣಗೆ ಆಗಿಬಿಟ್ಟಿದೆ. ಈಗ ಇದನ್ನು ಗ್ರೈಂಡರ್ಗೆ ಹಾಕ್ಕೊತಾ ಇದ್ದೀನಿ. ಎಲ್ಲನೂ ಕೂಡ ನಿಜವಾಗ್ಲೂ ತುಂಬ ಫಾಸ್ಟ್ ಫಾಸ್ಟಾಗಿ ಆಗೋಯ್ತು ಎಲ್ಲ ಕೆಲಸಗಳು ಕೂಡ. ಬಟ್ ನಂದು ಏನಾಯ್ತು ಅಂದರೆ ಒಂಬತ್ತು ಗಂಟೆಗೆ ಆಗೋಯಿತು, ಆದರೆ ಆ ಟೈಮ್ ಚೆನ್ನಾಗಿಲ್ಲ ಅಂತ ಸುಮ್ಮನೆ ಬೇರೆ ಕೆಲಸಗಳು.
ಮಾಡ್ಕೊತಿದ್ದೆ. ಆದರೆ ಒಂಬತ್ತು ಗಂಟೆ ಒಳಗಡೆ ಎಲ್ಲ ಕೆಲಸಗಳಾಗಿ ನೈವೇದ್ಯಗಳು ಕೂಡ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೆ. ಇನ್ನು ನಮ್ಮ ಮನೆಯವರು ಹತ್ತು ಗಂಟೆ ಹತ್ತುವರೆ ಮೇಲೆ ಚೆನ್ನಾಗಿದೆ ಟೈಮ್ ಅಂತ ಹೇಳಿದ್ರಲ್ಲ, ಹಂಗಾಗಿ ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ನಾವು ಹೋಗಿ ಇಲ್ಲಿ ಪುರೋಹಿತರನ್ನ ಕೇಳಿ ಬಂದಿದ್ದಿದ್ದು ಹತ್ತುವರೆಗೆ ನಾವು ಗಣೇಶನ ಕೂರಿಸ್ಬೇಕು ಅಂತ ಹೇಳಿದರು. ಹಂಗಾಗಿ ಹತ್ತುವರೆವರೆಗೂ ಕೂಡ ವೆಯ್ಟ್ ಮಾಡ್ತಾ ಇದ್ವಿ. ಒಂದು ಕಡೆ ಅಡುಗೆ ಮಾಡ್ಕೊಂಡು ಇನ್ನೊಂದು ಕಡೆ ದೇವ್ರ ಮನೆ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ನನಗೇನಾಯ್ತು ಅಂದರೆ ನೈಟೇ ಎಲ್ಲನೂ ಕೂಡ ದೇವ್ರ ಫೋಟೋಗಳೆಲ್ಲ ಕ್ಲೀನ್ ಮಾಡಿ ಇಟ್ಟಿರೋದ್ರಿಂದ ಬೇಗನೆ ಆಯಿತು. ನೋಡಿದ್ರಲ್ಲ, ನೈವೇದ್ಯಗಳೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಜಸ್ಟ್ ಈಗ ಹತ್ತುವರೆ ಆದ ತಕ್ಷಣ ನಮಗೆ ಪೂಜೆಗೆ ದೇವ್ರನ್ನ ಕುಂಡ್ರಿಸೋದು. ಇದ್ರ ಜೊತೆಗೆ ನಾವಿಲ್ಲಿ ಟೈಮ್ ಬೆಳಿಗ್ಗೆ ಹತ್ತುವರೆ ಆದ ತಕ್ಷಣ ನಮ್ಮ ಮನೆಯವರು ಸ್ನಾನ ಮಾಡ್ಕೊಬಂದು ಅವ್ರು ಪೂಜೆ ಮಾಡ್ತಾಯಿದ್ದಾರೆ. ನಾನು ಆಗಲೇ ಹೇಳ್ದಂಗೆ ಇದು ಗಂಡು ಮಕ್ಕಳು ಮಾಡೋಂಥ ಪೂಜೆ. ಎಲ್ಲನೂ ಕೂಡ ರೆಡಿಯಾಗಿ ಇಟ್ಟಿದ್ದೆ. ಬತ್ತಿನಂತೆ ಎಣ್ಣೆಯಿಂದ ಪ್ರತಿಯೊಂದು ಕೂಡ ರೆಡಿ ಮಾಡಿ ಇಟ್ಟಿದ್ದೆ. ಜಸ್ಟ್ ಅವ್ರು ಬಂದು ಪೂಜೆ ಮಾಡಿ ಕಾಯಿ ಹೊಡೆಯೋದು ಈ ರೀತಿ ಮಾಡಿದ್ರು. ಇದ್ರ ಜೊತೆಗೆ ನಾನು ನಾಗರ್ಗ ಹುತ್ತಕ್ಕೆ ಹೋಗ್ತೀವಲ್ಲ ಗಣೇಶ ಹಬ್ಬದ ದಿನ, ಹಂಗಾಗಿ ಅದಕ್ಕೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿದ್ರಲ್ಲ ನಮ್ಮ ಪುಟ್ಟ ಗಣೇಶ ಯಾವ ರೀತಿ ಇದೆ ಅಂತ ಒಂದು ಸಲ ಹೇಳಿ. ಮತ್ತು ನಾನಿವತ್ತು ನೈವೇದ್ಯಕ್ಕೆ ಏನೇನು ಮಾಡಿದ್ದೀನಿ ಅಂತಲೂ ಕೂಡ ನಾನು ನಿಮಗೆ ಹೇಳ್ತೀನಿ. ನೋಡ್ತಾ ಇರಬಹುದು ಏನೇನು ಮಾಡಿದ್ದೀನಿ ಅಂತ. ಗಣೇಶ ಇಷ್ಟ ಆಗಿರುವಂಥ ಅಕ್ಕಿ ಕಡುಬು, ಒಬ್ಬಟ್ಟು, ಪುಳಿಯೋಗರೆ, ಚಿತ್ರಾನ್ನ, ಸ್ವಲ್ಪ ಮೊಸರನ್ನ, ಇದ್ರ ಜೊತೆಗೆ ನೈವೇದ್ಯಕ್ಕೆ ಅಂತ ರಸಾಯನ, ಅಂದರೆ ಎಲ್ಲ ಫ್ರೂಟ್ಸ್ ಹಾಕಿ ಮಾಡ್ತಾರಲ್ಲ ಅದನ್ನು ಕೂಡ ದೇವ್ರ ಮುಂದೆ ಸ್ವಲ್ಪ ತೆಗೆದಿಟ್ಟಿದ್ದೆ. ಈ ರೀತಿ ಆಯಿತು. ನೋಡಿದ್ರಲ್ಲ ನಮ್ಮ ಪುಟ್ಟ ಗಣೇಶ ಯಾವ ರೀತಿ ಇದೆ ಅಂತ ನನಗೆ ಹೇಳಿ. ಸಿಂಪಲ್ಲಾಗಿ ಮಾಡಿದ್ದೀವಿ, ಫಸ್ಟ್ ಟೈಮ್ ಇದೆ. ಇವತ್ತೇ ನಾವು ಮನೆಯಲ್ಲಿ ಕುಂಡ್ರಿಸಿರೋದು. ನಾರ್ಮಲಾಗಿ ಯಾವ ನಾವು ಎಲ್ಲಿರ್ತೀವಿ ಆ ಏರಿಯಾದಲ್ಲಿ ಯಾವ ಗಣೇಶ ಇರ್ತಾರೋ ಅಲ್ಲಿಗೆ ಹೋಗಿ ಪೂಜೆ ಮಾಡ್ಕೊ ಬರ್ತಿದ್ವಿ. ಫಸ್ಟ್ ಟೈಮ್ ಇವತ್ತು ಇಟ್ಟಿದ್ದೀವಿ. ಮಕ್ಕಳು ಕೇಳ್ತಾಯಿದ್ರೆ ಎಲ್ಲರೂ ಇಡ್ತಾರೆ, ನಾವು ಇಡೋಣ ಅಂತ. ಹಾಗಾಗಿ ನಾನು ಕೂಡ ಮನೆಯಲ್ಲಿ ಮಾಡಿದೆ. ಇದೇ ರೀತಿ ನಾವು ಮಾಡೋದೇನಾದರೂ ಅಪ್ಪಿ ತಪ್ಪೇನಾದರೂ ತಪ್ಪಾಗಿದ್ದರೆ ಈ ರೀತಿ ತಪ್ಪು ಮಾಡಿದ್ದೀರಾ ಅಂತ ನನಗೆ ಹೇಳಿ ತಿದ್ಕೊತೀನಿ. ಎಲ್ಲ ಪೂಜೆ ಕೂಡ ಆಯಿತು. ಈ ಕಡೆ ಆಚೆ ತೋರಿಸ್ತಾ ಇದ್ದೀನಿ. ಇಲ್ಲಿ ತುಳಸಿ ಗಿಡದ ಹತ್ರ ಕೂಡ ಚೆನ್ನಾಗಿ ರಂಗೋಲಿ ಎಲ್ಲ ಬಿಟ್ಟು ಅದಕ್ಕೂ ಕೂಡ ಪೂಜೆ ಮಾಡಿಕೊಂಡು ಹೊಸ್ತಲು ಪೂಜೆ ಎಲ್ಲನೂ ಕೂಡ ಆಯಿತು. ಬಾಳೆ ದಿಂಡು ಯಾಕೆ ಆಚೆ ಇಟ್ಟಿದ್ದೀವಿ ಅಂದರೆ ದೇವ್ರ ಮನೆಯಲ್ಲಿ ಚಿಕ್ಕ ಗಣೇಶ ತಂದಿದ್ದೀವಿ. ಬಾಳೆ ದಿಂಡು ನೋಡಿದ್ರೆ ದೊಡ್ಡದಿದೆ, ಅಲ್ಲಿ ಇಡೋಕ್ಕೆ ಹೋದರೆ ಫುಲ್ ದೇವ್ರ ಫೋಟೋಗಳು ಏನೂ ಕೂಡ ಕಾಣಿಸ್ತಿಲ್ಲ, ಅಷ್ಟು ಕವರ್ ಆಗ್ತಿದೆ. ಹಂಗಾಗಿ ಆಚೆ ಈ ರೀತಿ ಬಾಳೆ ದಿಂಡುಗಳನ್ನ ಇಟ್ಟಿದ್ವಿ. ಪೂಜೆ ಎಲ್ಲ ಆಯಿತು, ಎಲ್ಲ ನಮಸ್ಕಾರ ಎಲ್ಲ ಮಾಡಿ ಈಗ ಹತ್ತುವರೆ ಆಯ್ತಲ್ಲ ಪೂಜೆ ಆಗಿ ಎಲ್ಲ ಆಗೋಷ್ಟರಲ್ಲಿ ಹನ್ನೊಂದು ಗಂಟೆ ಆಯಿತು. ಈಗ ನಾಗರಿಗೆ ಹೋಗೋಣ ಅಂತ ನಾನು ರೆಡಿ ಆಗಿದ್ದೀನಿ. ಪಾಪ ಯಾರೂ ಕೂಡ ಟಿಫನ್ನೇ ತಿಂದಿಲ್ಲ ಇಲ್ಲಿವರೆಗೂ ಕೂಡ, ಮಕ್ಕಳು ಕೂಡ ಹಾಗೇ ಇದ್ದಾರೆ. ಈಗ ಇಲ್ಲೇ ಹತ್ರದಲ್ಲಿರೋ ಅಂಥ ನಾಗರಿಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ.
ಡೋರ್ ಕ್ಲೋಸ್ ಮಾಡು, ಹೋಗೋಣ. ಹೆಂಗಿದೆ ನಮ್ಮ ಮನೆ ಗಣೇಶ? ಫಸ್ಟ್ ಟೈಮ್ ಇಟ್ಟಿರೋದು ನಮ್ಮ ಮನೇಲಿ ಗಣೇಶ. ಮಕ್ಕಳು ಕೇಳ್ತಾನೆ ಇದ್ರು, ಮಮ್ಮಿ ಎಲ್ಲರೂ ಗಣೇಶ ಇಡ್ತಾರೆ, ನಾವು ಇಡಲ್ಲ ಅಂತ. ಇನ್ಮೇಲೆ ಅಂದರೆ ನಾವು ಊರಿಗೆ ಹೋಗ್ತಾ ಇರ್ತೀವಿ ನಾರ್ಮಲಾಗಿ, ನಮ್ಮ ಅಮ್ಮ ಮನೆಗೆ ಅತ್ತೆ ಮನೆಗೂ. ಊರಿಗೆ ಹೋಗದೆ ಇಲ್ಲೇ ಇದ್ದರೆ ಇನ್ನು ವರ್ಷ ವರ್ಷ ಕೂಡ ಇಡ್ತೀನಿ. ಊರಿಗೆ ಹೋದರೆ ಅಲ್ಲಿ ಇಡೋಕ್ಕಾಗಲ್ಲ ದೇವಸ್ಥಾನದಲ್ಲಿ. ಇವಾಗೆಲ್ಲ ಪೂಜೆ ಎಲ್ಲ ಆಯಿತು, ನಮ್ಮ ಮನೆಯವರೇ ಪೂಜೆ ಮಾಡಿದ್ರು. ಈಗ ನಾನು ನಾಗರ್ಗೆ ಹೋಗೋಣ ಅಂತ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ನನ್ನ ದೊಡ್ಡ ಮಗ ಹೋಗ್ತಾಯಿದ್ದೀವಿ ನಾಗರಿಗೆ. ಹುತ್ತಕ್ಕಾದರೂ ಹೋಗ್ಬೋದು, ನಾಗ
ಚಿಕ್ಕ ಮಗ
ನಾಗರ್ಗಾದರೂ ಹೋಗ್ಬೋದು. ನಾವಿಲ್ಲಿ ನಾಗರಿಗೆ ಹೋಗ್ತಾ ಇದ್ದೀನಿ. ಕಾಣಿಸ್ತಾ ಇದೆ ಅಂದರೆ ನಮ್ಮ ಪುಟ್ಟ ಗಣೇಶ ಹೆಂಗಿದ್ದಾನೆ ನಮ್ಮ ಪುಟ್ಟ ಗಣೇಶ ಅಂತ ಹೇಳಿ. ನಾನೇನೇನು ಪ್ರಸಾದ ಮಾಡಿದ್ದೀನಿ ಅಂತಲೂ ಕೂಡ ಗೊತ್ತಾಗಿರ್ಬೋದು. ಇಷ್ಟು ಮಾಡಿದ್ದೀನಿ, ಇನ್ನೂ ತಿನ್ನಿಲ್ಲ, ಬಂದು ತಿನ್ನೋಣ. ಟೈಮ್ ಬಂದು ಲೆವೆನ್ ಆಯಿತು. ಅದೇ ಟೆನ್ ತರ್ಟಿವರೆಗೂ ಟೈಮ್ ಚೆನ್ನಾಗಿಲ್ಲ ಅಂದರು. ಹಂಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಟೆನ್ ತರ್ಟಿ ಯಾವಾಗ ಆಗುತ್ತಾ ಅಂತ ಕಾಯ್ತಾ ಇದ್ದೆ. ಟೆನ್ ತರ್ಟಿ ಆದ ತಕ್ಷಣ ಇನ್ನು ಗಣೇಶ ಕೂರಿಸ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಈಗ ಹುತ್ತಕ್ಕೆ ಹೋಗ್ತಾಯಿದ್ದೀನಿ. ಸ್ವಲ್ಪ ಲೇಟ್ ಆಯಿತು, ಸೆವೆನ್ ತರ್ಟಿ ಒಳಗಡೆ ಮಾಡಬೇಕು ಅಂದರು, ಸೆವೆನ್ ತರ್ಟಿಗೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಟೆನ್ ತರ್ಟಿವರೆಗೂ ಕಾಯ್ದೆ. ಆಯಿತು, ಈಗ ಹೋಗಿ ಪೂಜೆ ಮಾಡಿಕೊಂಡು ಮತ್ತು ಗಣೇಶ ದೇವಸ್ಥಾನದ ಹತ್ರ ಹೋಗಿ ದರ್ಶನ ಪಡ್ಕೊಂಡು ಬಂದು ತಿನ್ನೋದು ಒಬ್ಬಟ್ಟು.
ಮಮ್ಮಿ ಹೋಗೋಣ ಬೇಗ.
ಹ್ಞೂ ಬಾ ನಡಿಯಮ್ಮ. ನನ್ನ ಮಗ ನೋಡಿ ಅವನೆಲ್ಲ ಹೋಗಿದ್ದಾನೆ ಅಂದರೆ ಅವ್ರ ಡ್ಯಾಡಿ ಜೊತೆ ಗಣೇಶ ದೇವಸ್ಥಾನದ ಹತ್ರ ಹೋಗಿದ್ದಾರೆ. ನಾವಿಬ್ಬರು ನಾಗರ್ಗೆ ಹೋಗ್ತಾಯಿದ್ವಿ.
ನಾಗರಂದ್ರ
ಅಲ್ಲಿ ತೋರಿಸ್ತೀನಿ ಬಾ ಸ್ವಾಮಿ ನಮ್ಮ ಅವ್ರಿಗೆ ಹೋಗ್ತಾ ಅಲ್ಲಿ ಇನ್ನು ಸ್ವಲ್ಪ ಅದಿದೆ, ಬಂದೆಲ್ಲ ಬಂದು ಎತ್ತಿಡೋಣ ಅಂತಿದ್ದೀನಿ. ಏನಿಲ್ಲ, ಎಕ್ಸ್ಟ್ರಾ ಬಾಳೆ ಎಲೆ ಅವು ಇವು ಇದೆ. ಬಂದಮೇಲೆ ಎತ್ತಿಡ್ತೀನಿ. ಟೈಮ್ ಆಗಿಬಿಟ್ಟಿದೆ ಎಲ್ಲ, ಮಕ್ಕಳು ಪಾಪ ತಿಂದೇ ಕಾಯ್ತಾ ಇದ್ದಾರೆ. ಹಾಗಾಗಿ ಬೇಗ ಪೂಜೆ ನಾಗರದ್ದು ಮಾಡಿ ದೇವಸ್ಥಾನಕ್ಕೆ ಹೋಗಿ ಮುಗಿಸ್ಕೊಂಡು ಬಂದು ಓಕೆ ಬಾಯ್, ಮತ್ತೆ ಸಿಗ್ತೀನಿ.
ನಾಗರಿಗೆ ಹೋಗೋಣ ಅಂತ ಹೋದ್ವಿ, ಬಟ್ ಅಲ್ಲಿ ನಾಗರು ಇರಲಿಲ್ಲ. ನಾನು ಹೋಗಿರೋ ದೇವಸ್ಥಾನದ ಹತ್ರ ಈ ರೀತಿ ಅರಳಿ ಮರಕ್ಕೆ ಎಲ್ಲರೂ ಕೂಡ ಪೂಜೆ ಮಾಡ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಕೂಡ ಪೂಜೆ ಮಾಡಿಕೊಂಡೆ. ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಮಾಡ್ಬೋದು. ನಾನು ಮಾಡೋದು ಈ ರೀತಿ ಐದು ಎಡೆ ಇಡ್ತೀನಿ. ಎಡೆಗೆ ನೋಡಿದ್ರಲ್ಲ ಆವಾಗಲೇ ಅಕ್ಕಿ ತಂಬಿಟ್ಟು ಮತ್ತು ಅಕ್ಕಿನ ಸ್ವಲ್ಪ ಬೆಲ್ಲ ಹಾಕಿ ನೆನೆಸಿ ಅದನ್ನು ಇಡೋದು. ನಾನು ಈ ರೀತಿ ಮಾಡ್ತೀನಿ. ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಮಾಡ್ಬೋದು. ಎಲ್ಲರೂ ಕೂಡ ನಾರ್ಮಲಾಗಿ ಗಣೇಶ ಹಬ್ಬ ಅಂದರೆ ಎಲ್ಲರೂ ನಾಗರಿಗೆ ಹೋಗೋದು, ಹುತ್ತಕ್ಕೆ ಹೋಗೋದು ಮಾಡ್ತಿರ್ತಾರೆ. ಎಲ್ಲ ಪೂಜೆ ಎಲ್ಲ ಆದಮೇಲೆ ಈ ರೀತಿ ದಾರ ಎಲ್ಲ ಕೂಡ ಸುತ್ತಿ ನಾನು ನನ್ನ ದೊಡ್ಡ ಮಗ ಇಬ್ಬರು ಕೂಡ ಚೆನ್ನಾಗಿ ನಮಸ್ಕಾರ ಮಾಡಿದ್ವಿ. ಎಲ್ಲರೂ ಕೂಡ ತುಂಬ ಜನ ಪೂಜೆ ಮಾಡಿದರು, ಇನ್ನೂ ಮಾಡ್ತಾನೇ ಇದ್ದರು. ಇಲ್ಲಿ ಗಣೇಶ ದೇವಸ್ಥಾನ ಕೂಡ ಇತ್ತು. ಎಷ್ಟು ಚೆನ್ನಾಗಿ ರೆಡಿ ಮಾಡಿದರು. ಇಲ್ಲೇ ಫಸ್ಟ್ ಅಂದರೆ ನಾನು ಇನ್ನೊಂದು ನಮ್ಮ ಮನೆ ಹತ್ರ ಗಣೇಶ ದೇವಸ್ಥಾನ ಅಲ್ಲಿ ಹೋಗೋಣ ಅಂದ್ಕೊಂಡಿದ್ದೆ, ಬಟ್ ಇಲ್ಲೂ ಒಂದಿತ್ತು. ಇಲ್ಲೂ ಕೂಡ ಹೋಗಿ ದೇವ್ರ ನಮಸ್ಕಾರ, ಗಣೇಶಗೆ ನಮಸ್ಕಾರ ಮಾಡಿಕೊಂಡು ಮನೆ ಕಡೆ ಹೋದ್ವಿ.
ಇಲ್ಲಿ ಚಿಕ್ಕ ದೇವಸ್ಥಾನ ಆಗಿರೋದ್ರಿಂದ ಜನ ಸ್ವಲ್ಪ ಕಡಿಮೆ ಇದ್ದರು. ಆದರೆ ನಾವು ಹೋಗ್ತಾ ಹೋಗ್ತಾ ನಮ್ಮ ಮನೆ ಹತ್ರ ಇದೆ ದೊಡ್ಡ ಗಣೇಶ ದೇವಸ್ಥಾನ, ಅಲ್ಲಿ ಹೋದರೆ ತುಂಬಾ ರಶ್ ಇತ್ತು. ಒಳಗಡೆ ಹೋದರೆ ಅಲ್ಲಿ ಹೆಜ್ಜೆ ಇಡೋಕ್ಕೆ ಜಾಗ ಇಲ್ಲ, ಅಷ್ಟೊಂದು ಜನ ಇದ್ದರು. ಸರಿ ಅಂತ ಸುಮ್ಮನೆ ಹೋಗಿ ಆಚೆಯಿಂದಲೇ ನಮಸ್ಕಾರ ಮಾಡಿ ಮತ್ತೆ ಹೋದ್ವಿ. ಅಲ್ಲಿ ದೇವಸ್ಥಾನದ ಹತ್ರ ಏನೇನೋ ಪ್ರೋಗ್ರಾಮ್ಸ್ ಎಲ್ಲ ಇಟ್ಟಿದ್ದರು. ಅಂದರೆ ರಾತ್ರಿ ಬ ಏನೋ ಭರತನಾಟ್ಯಂ ಅಂತೆ, ಮತ್ತು ಬ ಏನೇನೋ ಜಾಸ್ತಿನೇ ಪ್ರೋಗ್ರಾಮ್ಸ್ ಇತ್ತು. ಚೇರ್ಸ್ ಎಲ್ಲ ಹಾಕಿ ಪೆಂಡಲ್ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ನೋಡ್ಕೊಂಡು ಹೋದ್ವಿ ರಾತ್ರಿ ಬರೋಣ ಅಂತ. ನೋಡಿ ಇಲ್ಲೂ ಕೂಡ ಚೆನ್ನಾಗೇ ಮಾಡಿದ್ರು ಎಲ್ಲ ಅರೇಂಜ್ಮೆಂಟ್ ಎಲ್ಲ. ಬಟ್ ಇದು ಚಿಕ್ಕದು ಸುಮ್ಮನೆ ಹಂಗೆ ಚಿಕ್ಕದು ಒಂದು ಗರ್ಭಗುಡಿ ಥರ, ಅದ್ರ ಒಳಗಡೆ ಗಣೇಶ ಇಟ್ಟಿದ್ದರು. ಹಂಗಾಗಿ ಸ್ವಲ್ಪ ಜನ ಕಡಿಮೆನೇ ಇದ್ದರು. ಇಲ್ಲಿ ಬಂದಮೇಲೆ ಗೊತ್ತಲ್ಲ ಎಲ್ಲರೂ
ಪ್ರಸಾದ ಮಾಡ್ಕೊಂಡು ಬಂದಿರ್ತಾರಲ್ಲ ಅದನ್ನು ಹಂಚೋದು ಈ ರೀತಿ ಮಾಡ್ತಾಯಿದ್ರು. ಅರಿಶಿನ ಕುಂಕುಮ ಕೊಡೋದು, ನಾನು ಎಲ್ಲನೂ ತಗೊಂಡು ನಾನು ಎಲ್ಲರಿಗೂ ಯಾರ್ಯಾರಿದ್ರೋ ಎಲ್ಲ ಅವ್ರಿಗೆಲ್ಲ ಕೊಟ್ಟು ಮನೆ ಹತ್ರ ಹೋದ್ವಿ. ಅಲ್ಲಿ ಅಕ್ಕಿ ತಂಬಿಟ್ಟು ಎಲ್ಲರೂ ಆಲ್ಮೋಸ್ಟ್ ಅದೇ ತಂದಿರ್ತಾರೆ, ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ರು. ಕೊಟ್ಟಿರೋದು ಬಿಸಾಕಬಾರ್ದಲ್ಲ, ಹಂಗಾಗಿ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಕೂಡ ಮನೆ ಕಡೆ ಹೊರಟ್ವಿ. ಹೋಗ್ತಾಯಿದ್ರೆ ಎಷ್ಟೊಂದು ಚೆನ್ನಾಗಿರೋ ರಂಗೋಲಿ ಕಲರ್ಸ್ ಕಲರ್ಸ್ ಎಲ್ಲ ಹಾಕಿ ಚೆನ್ನಾಗಿ ಬಿಟ್ಟಿದ್ರು. ಹಂಗಾಗಿ ಆ ವಿಡಿಯೋ ತೋರಿಸ್ದೆ. ನನಗೂ ಕಲರ್ಸ್ ಎಲ್ಲ ಹಾಕಿ ರಂಗೋಲಿ ಬಿಡಬೇಕಂದ್ರೆ ಇಷ್ಟ, ಆದರೆ ಮನೆ ಮುಂದೆ ನಮ್ಗೆ ಆ ಥರ ಜಾಗ ಇಲ್ಲ, ಹಾಗಾಗಿ ಹಾಕಿಲ್ಲ. ನೋಡಿ, ನಾನು ಆಗಲೇ ಹೇಳಿದ್ನಲ್ಲ ವಿನಾಯಕ ದೇವಸ್ಥಾನ ಅಂತ ಇದೆ, ಬಟ್ ತುಂಬ ರಶ್ ಇತ್ತು. ಒಳಗಡೆ ಹೋಗಿ ಸುಮ್ಮನೆ ನಂಗಲ್ಲಿ ವಿಡಿಯೋ ತೆಗಿಯೋಕ್ಕಾಗಲಿಲ್ಲ, ಜಸ್ಟ್ ಹಂಗೋಗಿ ಆಚೆಯಿಂದ ನಮಸ್ಕಾರ ಮಾಡಿ ಬಂದ್ವಿ. ಇದೇ ನೋಡಿ ಚೇರ್ಸ್ ಎಲ್ಲ ಹಾಕಿ ಆಲ್ರೆಡಿ ಏನೋ ಭಜನೆ ಥರ ಮಾಡ್ತಾಯಿದ್ರು. ನೈಟ್ ಅಂತೂ ಫುಲ್ ಜಾಸ್ತಿನೇ ಇರುತ್ತೆ. ಹಾಗೆ ಬರ್ತಾಯಿದ್ರೆ ಇನ್ನೊಂದು ವಿನಾಯಕ. ಈಗಂತೂ ಹೆಂಗಾಗಿದೆ ಅಂದರೆ ಏರಿಯಾಗೆ ಒಂದು ಗಣೇಶ ಆಗಿಬಿಟ್ಟಿದೆ. ಎಲ್ಲಿ ನೋಡಿದ್ರು ಯಾವ ಏರಿಯಾಗೆ ಬಂದರೂ ಒಂದೊಂದು ಗಣೇಶ ಆ ರೀತಿ ಆಗಿಬಿಟ್ಟಿದೆ. ಆ ಗಣೇಶನ ನೋಡಿಕೊಂಡು ಮನೆಗೆ ಬಂದು ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡಿಟ್ಟಿದ್ವಿ. ಜಸ್ಟ್ ಒಬ್ಬಟ್ಟೊಂದು ಮಾಡಿಕೊಂಡು ತಿಂದು, ಪಾತ್ರೆಗಳಂತೂ ಎಷ್ಟೊಂದಾಗಿತ್ತು, ಬೆಳಗ್ಗೆಯಿಂದ ಏನೂ ತೊಳೆದಿರ್ಲಿಲ್ವಲ್ಲ. ನಾವು ತಿನ್ನೋ ಅಷ್ಟರಲ್ಲಿ ಹನ್ನೆರಡು ಹನ್ನೆರಡುವರೆ ಆಗಿಬಿಟ್ಟಿತ್ತು. ದೇವ್ರಿಗೆ ಹೋಗಿ ಬಂದೆಲ್ಲ ಮಾಡೋಷ್ಟರಲ್ಲಿ. ಇನ್ನೆಲ್ಲರೂ ಕೂಡ ತಿಂದಾದಮೇಲೆ ಹಬ್ಬದ ಅಡುಗೆ ಅಂದರೆ ಗೊತ್ತಲ್ಲ, ಸ್ವಲ್ಪ ಲೇಟಾಗುತ್ತೆ. ಆದ ತಕ್ಷಣ ಇನ್ನೇನು ಪಾತ್ರೆ ಎಲ್ಲ ಜಾಸ್ತಿನೇ ಇತ್ತು, ಬೆಳಗ್ಗೆಯಿಂದ ಏನೂ ತೊಳೆದೇ ಇರಲಿಲ್ಲ. ನೀಟಾಗಿ ಗ್ರೈಂಡರ್ ಅಂತ ಏನೇನು ಬಳಸಿದ್ನೋ ಎಲ್ಲನೂ ಕೂಡ ನೀಟಾಗಿ ತೊಳೆದು, ಸ್ಟೌವು ಕೂಡ ನೀಟಾಗಿ ಕ್ಲೀನ್ ಮಾಡಿ ಎಲ್ಲನೂ ಕೂಡ ಎತ್ತಿಟ್ಟು ಬಂದೆ. ಇದು ಒಬ್ಬಟ್ಟು ಸಾರು ನೋಡಿ, ನಾನು ಏನೇನು ತೋರಿಸ್ತಾ ಇದ್ದೀನಿ ಅಂದರೆ ಇವೆರಡು ಮಾತ್ರ ತೋರಿಸಿದ್ದೀನಿ. ಯಾಕಂದರೆ ಈ ಗೊಜ್ಜಿದೆಯಲ್ಲ, ಚಿತ್ರಾನ್ನದ ಗೊಜ್ಜು ಯಾವಾಗ ಬೇಕು ಆವಾಗ ಮಾತ್ರ ಕಲಿಸ್ತಾ ಇರ್ತೀನಿ, ಹಂಗಾಗಿ ಗೊಜ್ಜು ಎತ್ತಿಟ್ಟಿದ್ದೆ. ಮತ್ತು ಪುಳಿಯೋಗರೆನೂ ಅಷ್ಟೇ, ಮಕ್ಕಳಿಗೆ ಈ ಚಿ ಮೊಸರನ್ನ ಅಂದರೆ ಜಾಸ್ತಿ ಇಷ್ಟ, ಒಬ್ಬಟ್ಟಿಗಿಂತ ಅವನ್ನೇ ಚೆನ್ನಾಗಿ ತಿಂತಾರೆ. ಮೊಸರನ್ನ ಖಾಲಿ ಮಾಡಿದರು. ನೋಡಿದ್ರಲ್ಲ, ಎಲ್ಲ ಪಾತ್ರೆನೂ ನೀಟಾಗಿ ತೊಳೆದು ಈಗ ನಮ್ಮ ಪುಟ್ಟ ಗಣೇಶನ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಈಗ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಆಲ್ಮೋಸ್ಟ್ ಒನ್ ಒಂದು ಗಂಟೆನೇ ಏನೋ ಆಗಿತ್ತು. ಆಲ್ರೆಡಿ ನಾವು ತಿಂದಿರೋದು ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು, ಇನ್ನು ಯಾರು ತಿಂತಾರೆ ಅಂತ. ಆದರೂ ಕೂಡ ಸ್ವಲ್ಪ ಕುಕ್ಕರಲ್ಲಿ ನೋಡಿದ್ರಲ್ಲ, ಚಿಕ್ಕ ಕುಕ್ಕರಲ್ಲಿ ರೈಸ್ ಇಟ್ಟಿದ್ದೆ, ಮಕ್ಕಳೇನಾದರೂ ಮತ್ತೆ ಬೇಕು ಅಂದರೆ ಇರಲಿ ಅಂತ. ಬಟ್ ಯಾರೂ ಕೂಡ ತಿನ್ನಲಿಲ್ಲ. ಹಬ್ಬದ ಕೆಲಸ ಅಂದರೆ ಎಲ್ಲ ಹೆಣ್ಮಕ್ಳಿಗೆ ಗೊತ್ತೇ ಇರುತ್ತಲ್ಲ, ಬೆಳಗ್ಗೆ ಎದ್ದಾಗಿಂದ ಮಲ್ಕೊಳ್ಳೋವರೆಗೂ ಅಂದರೆ ಮಧ್ಯಾಹ್ನ ಸಾಯಂಕಾಲದವರೆಗೂ ರೆಸ್ಟ್ ಆಗಲ್ಲ, ಅಷ್ಟೊಂದು ಕೆಲಸಗಳಿರುತ್ತೆ. ಹಾಗೆ ಆಯಿತು. ನನಗೆ ಊಟ ತಿನ್ನೋವಾಗ ಮಾತ್ರನೇ ಕುತ್ಕೊಂಡಿರೋದು ಅಂತಲೇ ಹೇಳ್ಬೋದು. ಯಾಕಂದರೆ ಯಾರೂ ಕೂಡ ಹೆಲ್ಪ್ ಮಾಡೋರು ಯಾರೂ ಕೂಡ ಇರೋದಿಲ್ಲ, ಮಕ್ಕಳಿಬ್ಬರು ಚಿಕ್ಕವರು. ಹಂಗಾಗಿ ಸ್ವಲ್ಪ ಕೆಲಸಗಳು ಹಬ್ಬದ ಟೈಮ್ ಅಂದರೆ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ನಾನೀಗ ಒಂದೂವರೆ ಆ ಆ ಟೈಮಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ, ಇನ್ನೂ ದೀಪ ಒಂದು ಉರಿತಾನೇ ಇತ್ತು, ಕಾಮಾಕ್ಷಿ ದೀಪ. ಅವೆಲ್ಲ ಎರಡು ಕೂಡ ಆರೋಗಿತ್ತು. ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಒಂದು ಫೋರ್ ತರ್ಟಿವರೆಗೂ ಕೂಡ ಫುಲ್ ರೆಸ್ಟ್ ಅಂದರೆ ಮಲ್ಕೊಂಡಿದ್ದೆ ಚೆನ್ನಾಗಿ. ಆಮೇಲೆ ಫೋರ್ ತರ್ಟಿಯಲ್ಲಿ ಎದ್ದು ನೀಟಾಗಿ ಕಸ ಎಲ್ಲ ಗುಡಿಸಿ ಮತ್ತು ಫ್ರೆಶ್ಶಾಗಿ ಮುಖ ಎಲ್ಲ ತೊಳ್ಕೊಂಡು, ಈಗ ಮ ನನ್ನ ದೊಡ್ಡ ಮಗ ಇದ್ದಾನಲ್ಲ, ಅವ್ನಿಗೆ ಒಬ್ಬಟ್ಟಂದರೆ ಇಷ್ಟ. ಮಮ್ಮಿ ಒಬ್ಬಟ್ಟು ಬೇಕು ಅಂತ ಕೇಳ್ದ. ಅವ್ನು ಕೇಳೋದು ಒಂದೊಂದೇ ಒಬ್ಬಟ್ಟು ಕೇಳ್ತಾನೆ. ಅವ್ನಿಗೆ ಇಷ್ಟ ಆದಾಗ ಈ ರೀತಿ ಒಂದೊಂದು ಒಬ್ಬಟ್ಟು ಮಾಡಿಕೊಡ್ತೀನಿ. ಎಲ್ಲರಿಗೂ ಕೇಳಿದೆ, ಯಾರಿಗಾದ್ರೂ ಬೇಕಾ ತಿಂತೀರಾ ಅಂದರೆ ಅವರಿಬ್ಬರು ಬೇಕು ಅಂದರು. ಹಾಗಾಗಿ ಅವರಿಬ್ರಿಗೂ ಒಂದೊಂದು ಮಾಡ್ತೀನಿ. ನಾನು ಹೇಳ್ದಲ್ಲ ಮಧ್ಯಾಹ್ನದ ಅನ್ನ ಅಂತ, ಯಾರೂ ಕೂಡ ತಿಂದೇ ಇರಲಿಲ್ಲ.
ಹಾಗೇ ಇತ್ತು. ಈಗ ಒಬ್ಬಟ್ಟೆಲ್ಲ ಮಾಡಿ ಮತ್ತು ಸಾಯಂಕಾಲ ನೋಡಿ ಪೂಜೆ ಅಂದರೆ ದೀಪ ಹಚ್ಚಿದ್ದೀನಿ. ಇವತ್ತೇ ವಿಸರ್ಜನೆ ಮಾಡಬೇಕು. ನೋಡಿದ್ರಲ್ಲ, ನನ್ನ ದೊಡ್ಡ ಮಗ ತಗೊಂಡಿದ್ದಾನೆ ಗಣೇಶನ ವಿಸರ್ಜನೆ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಇಲ್ಲಿ ಹತ್ರದಲ್ಲಿ ಒಂದು ಪಾರ್ಕ್ ಇದೆ, ಪಾರ್ಕ್ ಹತ್ರ ನಮಗೆ ಚಿಕ್ಕ ಕೆರೆ ಇದೆ, ಅಲ್ಲಿ ವಿಸರ್ಜನೆ ಮಾಡೋಣ ಅಂತ ನಾವೇ ಹೋಗ್ತಾಯಿದ್ದೀವಿ. ಮನೆ ಹತ್ರನೂ ಕೂಡ ಮಾಡ್ಬೋದಾಗಿತ್ತು, ಬಟ್ ಊರಲ್ಲೆಲ್ಲ ಇವ್ರ ಮಕ್ಕಳು ನೋಡಿದಾರಲ್ಲ ಕೆರೆಗೆ ಹಾಕೋದು, ಹಂಗಾಗಿ ಅಲ್ಲಿಗೆ ಹೋಗೋಣ ಅಂತ ಹಿಡಿದಿದ್ರು. ಹಂಗಾಗಿ ಈ ವರ್ಷ ಹಾಕೋಣ, ನೆಕ್ಸ್ಟ್ ಇಯರಿಂದ ಮನೆಯಲ್ಲೇ ಬಕೆಟಲ್ಲೇ ಬಿಡೋಣ ಅಂತ ಹೇಳ್ಬಿಟ್ಟು ಈಗ ಅಲ್ಲಿ ಕೆರೆ ಇತ್ತೊಂದು, ಅಲ್ಲಿ ಹೋಗ್ಬಿಟ್ಟು ನಾವು ಗಣೇಶನ ವಿಸರ್ಜನೆ ಮಾಡ್ಕೊಂಡು ಬಂದ್ವಿ. ಅವತ್ತು ಸಾಯಂಕಾಲನೇ ವಿಸರ್ಜನೆ ಮಾಡಿದ್ವಿ. ಮೂರು ದಿವಸ ಆ ಥರ ಏನು ಇಟ್ಟಿಲ್ಲ, ಯಾಕಂದರೆ ಕಷ್ಟ ಆಗುತ್ತಲ್ಲ, ಹಂಗಾಗಿ ಬೆಳಿಗ್ಗೆ ಇಟ್ಟು ಸಾಯಂಕಾಲನೇ ಈ ರೀತಿ ವಿಸರ್ಜನೆ ಮಾಡಿದ್ವಿ. ನಮಗೆ ಇಲ್ಲಿ ಗೊತ್ತಿಲ್ಲ, ಬಿಟ್ಬಿಟ್ಟಿದ್ದೀವಿ. ಬಟ್ ಹಂಗೆ ಹೆಂಗೆ ಬಂದಿದ್ದೀವಲ್ಲ ಒಂದು ರೌಂಡ್ ಹಾಕೋಣ ಪಾರ್ಕು ಅಂತ ವಾಕಿಂಗ್ ಹೋಗಿದ್ವಿ. ಬರೋವಾಗ ನೋಡ್ತಿದ್ರೆ ಅಲ್ಲಿ ಒಬ್ಬರು ಪೊಲೀಸ್ ಕಾಯ್ತಾಯಿದ್ರು, ಅಂದರೆ ಯಾರಾದರೂ ಬಂದರೆ ಈ ಥರ ಗಣೇಶ ವಿಸರ್ಜನೆ ಮಾಡಬಾರ್ದು ಅಂತ ಕಾಯ್ತಾಯಿದ್ರು. ಬಟ್ ನಾವು ಈ ಕಡೆ ಹಾಕಿದ್ವಿ, ಅವ್ರು ಆ ಕಡೆ ಇದ್ದರು, ನಮ್ಮನ್ನೇನು ನೋಡಿಲ್ಲ. ಆವಾಗ ಅಂದ್ಕೊಂಡ್ವಿ ಮೋಸ್ಟ್ಲಿ ಬಿಡಬಾರ್ದಾಗಿತ್ತು ಅಂತ. ಮತ್ತು ಇನ್ನು ನೆಕ್ಸ್ಟ್ ಇಯರಿಂದ ಈ ರೀತಿ ಮಾಡಬಾರ್ದು ಅಂದ್ಕೊಂಡ್ವಿ. ಗಣೇಶ ವಿಸರ್ಜನೆ ಮಾಡಿ ಮನೆಗೆ ಹೋಗೋಷ್ಟರಲ್ಲಿ ಏಳುವರೆ ಆಯಿತು. ನೋಡಿದ್ರಲ್ಲ, ನಾನು ಬಂದಿದ್ನಲ್ಲ ಸಾಯಂಕಾಲ ಪೂಜೆಗೆ ಅಂತ ಇಲ್ಲಿಗೆ ಬಂದಿದ್ದು. ಇಲ್ಲೇ ನಮ್ಮ ಮನೆ ಹತ್ರ ಗಣೇಶ ದೇವಸ್ಥಾನ ಅಂದ್ನಲ್ಲ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂದರೆ ಈಗಲೂ ಕೂಡ ಫುಲ್ಲು ರಶ್ ಇತ್ತು. ಸಾಯಂಕಾಲ ಅಂತ ಬಂದಿದ್ದೆ, ಬಟ್ ಫುಲ್ಲು ರಶ್ ಇತ್ತು. ಬಂದು ಈ ಥರ ಮಕ್ಕಳು ನಮಸ್ಕಾರ ಎಲ್ಲ ಮಾಡಿ ಒಂದು ಫೋಟೋ ತೆಗೆಸ್ಕೊಂಡು ಅಲ್ಲಿ ಭರತನಾಟ್ಯಂ ಅಂತೆ ಏನೇನೋ ಪ್ರೋಗ್ರಾಮ್ಸ್ ಎಲ್ಲ ಜಾಸ್ತಿ ನಡೀತಾನೆ ಇತ್ತು. ಅವನ್ನೆಲ್ಲ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡಿ ಮತ್ತೆ ನಾವು ಮನೆಗೆ ಹೋದ್ವಿ. ಬರುವಾಗೆಲ್ಲ ಭರತನಾಟ್ಯಂ ಮಾಡ್ತಾಯಿದ್ರು, ಮತ್ತು ಈಗ ಸಂಗೀತ ಕಾರ್ಯಕ್ರಮ ಕೂಡ ಇತ್ತು, ಏನೋ ಹಾಡೆಲ್ಲ ಹೇಳ್ತಾಯಿದ್ರು. ಈ ರೀತಿ ಪ್ರೋಗ್ರಾಮ್ಸ್ ಅಂತೂ ಮೂರು ದಿನನೇ ಏನೋ ಇಟ್ಟಿದ್ದರು. ಪ್ರತಿದಿನ ಕೂಡ ಪ್ರೋಗ್ರಾಮ್ಸು ಇರ್ತಿತ್ತು, ಮತ್ತು ಊಟ ಈ ಥರ ಎಲ್ಲನೂ ಇಡ್ತಿದ್ರು. ನಾನು ಅವಾಗ ಬಂದಿರೋದೇ ಮತ್ತೆ ಬಂದಿರಲಿಲ್ಲ. ಈ ಗಣೇಶ ಬಂದುಬಿಟ್ಟು ನಾವಿರೋ ಹಿಂದಿನ ಕ್ರಾಸಲ್ಲಿ ಅವ್ರು ಬಂದುಬಿಟ್ಟು ಮುಂಚಿನ ದಿನವೇ, ಅಂದರೆ ನಾರ್ಮಲಾಗಿ ದುಡ್ಡು ಕೇಳೋಕೆ ಬರ್ತಾರಲ್ಲ, ಆವಾಗಲೇ ಬಂದು ಹೇಳಿದರು, ಹಿಂದಿನ ಸಲನೂ ನೀವು ಬಂದಿಲ್ಲ, ಈ ಸಲ ಆದರೂ ಬನ್ನಿ ಆಂಟಿ ಅಂತ. ಸರಿ ಕರೆದಿದ್ದಾರಲ್ಲ ಅಂತ ಹೋಗಿ ಬಂದ್ವಿ. ಚೆನ್ನಾಗಿ ಮಾಡಿದ್ರು ಇವರು ಕೂಡ. ಎಷ್ಟು ಚೆನ್ನಾಗಿತ್ತು ಅಂದರೆ ಡೆಕೋರೇಷನ್ ಎಲ್ಲ ಚೆನ್ನಾಗಿತ್ತು. ಅಲ್ಲಿಂದ ಬಂದ ತಕ್ಷಣ ಮತ್ತೆ ಅವ್ರು ಕರಿಯೋಕ್ಕೆ ಬಂದಿದ್ದರು ಮನೆ ಹತ್ರ. ಮತ್ತೆ ಆ ಗಣೇಶ ಹತ್ರ ಹೋಗಿ ನೋಡ್ಕೊಂಡು ಬಂದ್ವಿ. ಇವತ್ತೆಲ್ಲ ಬರೀ ಗಣೇಶನ ನೋಡೋದೇ ಆಯಿತು ಅಂತ ಹೇಳ್ಬೋದು. ಮತ್ತು ರಾತ್ರಿ ಮನೆಗೆ ಬಂದಮೇಲೆ ನಮ್ಮ ಹಸ್ಬೆಂಡ್ಗೋಸ್ಕರ ಇಲ್ಲಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಒಬ್ಬಟ್ಟು ತಿಂದಾದ್ಮೇಲೆ ಇನ್ನು ನಾರ್ಮಲಾಗಿ ಅನ್ನ ಸಾರು ತಿಂದು ಇನ್ನು ಮಲ್ಕೊಂಡಿರೋದಷ್ಟೇ. ಈ ರೀತಿಯೇ ಆಯಿತು. ಸಿಂಪಲ್ಲಾಗಿ ನಮ್ಮ ಹಬ್ಬ, ಏನು ಗ್ರ್ಯಾಂಡಾಗಿ ಏನು ನಾವೇನು ಮಾಡಿಲ್ಲ. ಇಲ್ಲಿ ಅಕ್ಕಿ ಕಡುಬು ಮಾಡಿದ್ದೀನಲ್ಲ, ಅಕ್ಕಿ ಕಡುಬು ಅಂದರೆ ನಾವೇನು ನಾರ್ಮಲಾಗಿ ಅದೇ ಸಪ್ರೇಟಾಗಿ ಏನು ಮಾಡಲ್ಲ. ಈಗ ಒಬ್ಬಟ್ಟಿಗೋಸ್ಕರ ಏನು ಹೂರಣ ಮಾಡಿರ್ತೀವೋ ಆ ಹೂರ್ಣಕ್ಕೆ ನಾವು ಅಕ್ಕಿ ಮುದ್ದೆ, ಅಕ್ಕಿ ಹಿಟ್ಟಿನಿಂದ ಮುದ್ದೆ ಮಾಡಿಕೊಂಡು ಅದರಲ್ಲಿ ಫಿಲ್ ಮಾಡ್ಕೊತೀವಿ. ಫಿಲ್ ಮಾಡಿಕೊಂಡು ಅದನ್ನು ಅಕ್ಕಿ ಕಡುಬು ಮಾಡೋದು. ಚಿಕ್ಕ ವಯಸ್ಸಿಂದ ನಮ್ಮಮ್ಮ ಆ ರೀತಿಯೇ ಮಾಡೋದು. ನಮ್ಮಮ್ಮ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ, ನನಗೆ ಅಷ್ಟು ನೀಟಾಗಿ ಬರೋದಿಲ್ಲ.
ನಾವೇನು ಹಬೆಯಲ್ಲಿ ಬೇಯಿಸೋದು, ಅಕ್ಕಿ ಕಡುಬು ಮಾಡ್ದಾದ್ಮೇಲೆ ಕೆಲವರು ಹಬೆಯಲ್ಲಿ ಬೇಯಿಸೋದು ಈ ರೀತಿ ಮಾಡ್ತಾರೆ. ನಾವು ಆ ರೀತಿ ಬೇಯಿಸಲ್ಲ, ಡೈರೆಕ್ಟಾಗಿ ಕಡುಬು ಯಾವ ರೀತಿ ಮಾಡ್ಕೊತೀವೋ ಮುದ್ದೆ ಮಾಡಿಕೊಂಡು ಆ ರೀತಿಯೇ. ಅಂದರೆ ಈಗ ಮುದ್ದೆ ಮಾಡ್ಕೊಂಡು ಅದರಲ್ಲಿ ನಾವು ಆ ಮಾಡಿಟ್ಟಿರ್ತೀವಲ್ಲ ಹೂರಣ ಫಿಲ್ ಮಾಡಿಬಿಟ್ಟು ಡೈರೆಕ್ಟಾಗಿ ಕಾಯಲ್ಲಿ ಹಾಕ್ಕೊಂಡು ತಿನ್ನೋದಷ್ಟೇ. ಕೆಲವರು ಹಬೆಯಲ್ಲಿ ಬೇಯಿಸಿ ತಿಂತಾರಂತೆ, ಬಟ್ ನಮ್ಗೆ ಆ ಥರ ಅಭ್ಯಾಸ ಇಲ್ಲ, ನಾವು ಇದೇ ರೀತಿ ಮಾಡೋದು. ಈ ರೀತಿ ಆಯಿತು ನಮ್ಮ ಗೌರಿ ಗಣೇಶ ಹಬ್ಬ. ನನಗೆ ಈ ಗಣೇಶ ಹಬ್ಬದ ದಿನ ಈ ಅಕ್ಕಿ ಕಡುಬು ಮತ್ತು ಕಾಯಲ್ಲಿ ಹಾಕ್ಕೊಂಡು ತಿನ್ನಬೇಕಂದ್ರೆ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಅಂದರೆ ತವ್ರ ಮನೆಗೆ ಹೋದರೆ ನಮ್ಮಮ್ಮ ಅದೇ ಬೆಳಿಗ್ಗೆ ಮಾಡೋದು, ಸಾಯಂಕಾಲಕ್ಕೆ ಒಬ್ಬಟ್ಟು ಮಾಡ್ತಾರೆ, ಬಟ್ ಬೆಳಿಗ್ಗೆಗೆ ಅದೇ ಮಾಡ್ತಾರೆ. ಹಂಗಾಗಿ ನನಗೂ ಇಷ್ಟ. ನಾನು ಕೂಡ ಬೆಳಿಗ್ಗೆ ನೈವೇದ್ಯಕ್ಕೆ ಮಾಡಿದ್ನಲ್ಲ, ಅದ್ರ ಜೊತೆಗೆ ನಾನೊಂದು ಮೂರು ಮಾಡ್ಕೊಂಡಿದ್ದೆ. ಬಟ್ ಕಾಯಿ ಹಾಲೇನು ಮಾಡ್ಕೊಂಡಿಲ್ಲ, ಇನ್ನು ಮೂರಕ್ಕೆ ಏನು ಮಾಡೋದು ಅಂತ ಹಾಗೇ ತಿಂದೆ. ಏನಕ್ಕೆ ಈ ರೀತಿ ಒಬ್ಬಟ್ಟೆಲ್ಲ ಮಾಡಿ ಪ್ಲೇಟಲ್ಲಿ ಹಾಕಿಡ್ತಾ ಇದ್ದೀನಿ ಅಂದರೆ, ನಮ್ಮ ಮನೆ ಎದುರುಗಡೆ ಮುಸ್ಲಿಮ್ ಅವ್ರು ಇದ್ದಾರಲ್ಲ, ಅವ್ರಿಗೆ ಕೊಡೋಣ ಅಂತೇಳ್ಬಿಟ್ಟು ಬೆಳಿಗ್ಗೆಯಿಂದ ಟ್ರೈ ಮಾಡಿದೆ, ಅವರೆಲ್ಲ ಹೋಗಿದ್ದರು. ಅದಕ್ಕೆ ಇವಾಗ ರಾತ್ರಿ ಕೊಡೋಣ ಅಂತ ಒಬ್ಬಟ್ಟು ಅವ್ರಿಗೋಸ್ಕರ ಮಾಡ್ಕೊತಾ ಇದ್ದೀನಿ. ನಮ್ಮ ಹಸ್ಬೆಂಡ್ಗೊಂದು, ಅವ್ರಿಗೊಂದು ನಾಲ್ಕು, ನನಗೊಂದು ಅಂತೇಳ್ಬಿಟ್ಟು ಇಲ್ಲಿ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಈ ಹಬ್ಬದಕ್ಕೆ ಅಂದರೆ ಈ ಹಬ್ಬದ ವಿಷಯಕ್ಕೆ ಡೌಟ್ ಇದೆ. ಅದೇನೆಂದರೆ, ಗಣೇಶನ ಈ ವರ್ಷ ನಾನು ಕೂರಿಸಿದ್ದೀನಲ್ಲ, ಈ ರೀತಿ ಒಂದು ವರ್ಷ ಕೂರಿಸಿ ಅಕಸ್ಮಾತ್ ನೆಕ್ಸ್ಟ್ ವರ್ಷ ನಾವೇನಾದರೂ ಈ ಹಬ್ಬಕ್ಕೆ ಊರಿಗೆ ಹೋದರೆ ನೆಕ್ಸ್ಟ್ ವರ್ಷ ಕೂರ್ಸೋಕ್ಕಾಗಲ್ಲಲ್ಲ, ಆ ರೀತಿ ಮಾಡಬಾರ್ದಾ, ಪ್ರತಿ ಸಲನೂ ಕೂಡ ಕೂರಿಸ್ಬೇಕಾ ಅಂತ ನನಗೆ ಹೇಳಿ. ನಾನೇನು ಅಂದ್ಕೊಂಡೆ ಇದ್ದಾಗ ಮಾಡೋಣ, ನೀವು ಇಲ್ಲದಿದ್ದಾಗ ಈಗ ಊರು ಹೋದಾಗ ಅಲ್ಲೇ ಮಾ ಇಟ್ಟಿರ್ತಾರಲ್ಲ ಆ ದೇವ್ ಗಣೇಶಗೆ ಅಲ್ಲಿಗೋಗಿ ನಮಸ್ಕಾರ ಮಾಡೋಣ ಅಂತ ಅಂದ್ಕೊಂಡೆ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಕೆಲವರು ಹೇಳ್ತಾ ಇದ್ದಾರೆ, ನನಗೂ ಕೂಡ ಏನು ಅಂತ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟಲ್ಲಿ ಹೇಳಿ. ವರ್ಷ ವರ್ಷವೂ ಕೂಡ ನಾವು ಲಕ್ಷ್ಮೀನ ಯಾವ ರೀತಿ ಕೂರಿಸ್ತೀವೋ ಅದೇ ರೀತಿ ಗಣೇಶನ ಕೂರಿಸ್ಬೇಕಾ ಅಂತ. ಈಗ ಯಾಕಂದರೆ ಗೌರಿ ಗಣೇಶ ಅಂದರೆ ತವ್ರ ಮನೆಗೆ ಜಾಸ್ತಿ ಹೋಗ್ತಿರ್ತೀವಿ, ಬಾಗಿನ ಕೊಡೋದು ಈ ರೀತಿ ಇರುತ್ತೆ. ತ ಹಬ್ಬ ಅಂದರೆ ಕರಿತಾ ಇರ್ತಾರೆ. ಯಾವ ಹಬ್ಬ ಮಿಸ್ ಆದರೂ ಆಲ್ಮೋಸ್ಟ್ ಗಣೇಶ ಗೌರಿ ಹಬ್ಬಕ್ಕೆ ಆಲ್ಮೋಸ್ಟ್ ಹೋಗ್ತಿರ್ತೀವಿ, ಯಾವಾಗಲೂ ಒಂದೊಂದು ಟೈಮ್ ಮಿಸ್ ಆಗೋದು. ಹಂಗಾಗಿ ಈಗ ಈ ಹೊಸ ಡೌಟ್ ಸ್ಟಾರ್ಟ್ ಆಗಿದೆ. ನಿಮ್ಗೆ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.